ಆ ಕಾಡಿನ ಅಂಚಿನಲ್ಲಿ ಮರವೊಂದರಲ್ಲಿ ಉದ್ಭವಿಸಿದ ಉದ್ಭವ ಗಣಪತಿಯನ್ನು ನೋಡಲು ಹೋದಾಗ ವೈದಿಕರೊಬ್ಬರು ಬಾವಿಯಿಂದ ನೀರೆತ್ತುತ್ತಿದ್ದರೆ ಸನ್ನಿಧಾನದಲ್ಲಿ ನಿತ್ಯ ಪೂಜೆ ಸಲ್ಲಿಸುವ ಪೂಜಾರಿಯೊಬ್ಬರು ಗಂಧ ತೆಗೆಯುತ್ತಿರುವುದು ಕಂಡುಬಂದಿತು. ಇವರು ಸಂಕದಗುಂಡಿಯ ರಾಮಕೃಷ್ಣ ಹೆಗಡೆ. ಇವರ ಬಳಿ ಬಹಳಷ್ಟು ಹಸುಗಳಿದ್ದವು. ಅವೆಲ್ಲ ಒಂದೇ ತಿಂಗಳಿನಲ್ಲಿ ಸಾವನ್ನಪ್ಪಿ ಉಳಿದೊಂದು ಹಸುವು ಎದ್ದು ನಿಲ್ಲಲಾಗದ ಸ್ಥಿತಿ ತಲುಪಿದಾಗ ಇಲ್ಲಿಗೆ ಬಂದು ಅದು ಬದುಕಿದರೆ ವಾರಕ್ಕೊಮ್ಮೆ ಸೋಮವಾರ ಬಂದು ನಿನಗೆ ಪೂಜೆ ಸಲ್ಲಿಸಿ ಹೋಗುವುದಾಗಿ ಗಣಪತಿಯಲ್ಲಿ ಬೇಡಿಕೊಂಡಿದ್ದರು. ಮನೆಗೆ ಹೋಗುವುದರಲ್ಲಿ ನಡೆದ ಪವಾಡವನ್ನು ಅವರ ಬಾಯಲ್ಲೇ ಕೇಳಿ.
ಇವತ್ತುವರೆಗೂ ಅದ್ರದ್ದು ಹಾಲೇ ತಂದು ನಾನು ಅಭಿಷೇಕ ಮಾಡ್ತೇನೆ. ಅದು ಇವತ್ತುವರೆಗೆ ಕರ ಅಂದರೆ ಕರ ಹಾಕದೆ 9-10 ವರ್ಷ ಆಯ್ತು ಇವತ್ತಿಗೆ. ಆದರೆ ಇವನ ಅಭಿಷೇಕಕ್ಕೆ ಹಾಲು ಕೊಡ್ತಾ ಇದೆ. ಅದರದ್ದೇ ಗೋಮೂತ್ರ ತಂದು ನಾನು ಸೋಮವಾರ ಚೆಕ್ ಮಾಡ್ಕೊಂಡು ಇಲ್ಲಿ ಶುದ್ಧಿ ಮಾಡ್ಕೊಂಡು ನಾನು ಪೂಜೆ ಮಾಡ್ತೇನೆ. ಇವತ್ತು ನನಗೆ 4 ಜನರ ಹತ್ರ ಮೊದಲು ಏನು ಬೇಡ ಪರಿಸ್ಥಿತಿ ಬಂದಿತ್ತ, ಇವತ್ತು 4 ಜನಿಗೆ ಅನ್ನ ಹಾಕೋಷ್ಟು ಕೊಟ್ಟಿದ್ದಾನೆ. ಪ್ರತಿ ದಿವಸ ಅನ್ನ ನೈವೇದ್ಯ ಮಾಡ್ತಾ ಇಲ್ಲ, ಒಂದು 3 ಸಿದ್ದಕ್ಕೆ ಅನ್ನ ಮಾಡ್ತೇನೆ.
ಇತ್ತ ಸಂಕದಗುಂಡಿಯ ರಾಮಕೃಷ್ಣ ಹೆಗಡೆಯವರು ಈ ಉದ್ಭವ ಗಣಪತಿಯಿಂದ ತಮಗಾದ ಒಳಿತಿನ ಬಗ್ಗೆ ಹೇಳಿಕೊಳ್ಳುತ್ತಿದ್ದರೆ, ಅತ್ತ ತನುಮನ ಧನಗಳೊಂದಿಗೆ ಸಮಾಜದ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿರುವ ಜಕ್ಕುಳಿಯ ರಮೇಶ್ ಭಟ್ ದಂಪತಿಗಳು ಶ್ರೀ ಗಣಪತಿಗೆ ಅಭಿಷೇಕ ಪೂಜೆ ಸಲ್ಲಿಸುತ್ತಿದ್ದರು. ವೈದಿಕರು ಮಂತ್ರಾರ್ಚನೆ, ಪುಷ್ಪಾರ್ಚನೆ, ಅಕ್ಷತಾರ್ಚನೆಗಳೊಂದಿಗೆ ಮಂಗಳಾರತಿಯನ್ನು ಮಾಡಿಸಿದರು. ಮಂಗಳಾರತಿಯ ನಂತರ ವೈದಿಕರು ಜಕ್ಕೊಳ್ಳಿ ದಂಪತಿಯರಿಗೆ ಫಲಪುಷ್ಪಗಳನ್ನು ನೀಡಿ ಬಂದ ಭಕ್ತಾದಿಗಳಿಗೂ ತೀರ್ಥಪ್ರಸಾದಗಳನ್ನು ಕೊಡುತ್ತಿರುವ ಪುಟ್ಟ ಗ್ಯಾಪಿನಲ್ಲಿ ನಾನು ರಮೇಶ್ ಭಟ್ಟರನ್ನು ಮಾತಾಡಿಸುವ ಪ್ರಯತ್ನ ಮಾಡಿದೆ.
ಈ ಸನ್ನಿಧಾನಕ್ಕೆ ಬಂದು ತಮ್ಮ ಬೇಡಿಕೆಗಳನ್ನು, ತಮ್ಮ ಕಷ್ಟಗಳನ್ನು ಮತ್ತು ತಮ್ಮ ಸತ್ಕಾಮನೆಗಳನ್ನು ಬೇಡಿಕೊಂಡಾಗ ಈ ಉದ್ಭವ ಗಣಪತಿಯು ಆ ಭಕ್ತಾದಿಗಳಿಗೆ ಸನ್ಮಂಗಲವನ್ನು ಉಂಟು ಮಾಡಿದ್ದಕ್ಕೆ ನಮಗೆ ಸಾಕಷ್ಟು ಸಾಕ್ಷ್ಯಾಧಾರಗಳು ಲಭಿಸ್ತಾ ಇದೆ. ಈಗ ಕಳೆದ ಒಂದು 4-5 ವರ್ಷಗಳ ಹಿಂದೆ ಇಲ್ಲಿ ಈ ಗಣಪತಿ ಇಷ್ಟು ಬೆಳಕಿಗೆ ಬರಲಿಲ್ಲಾಗಿತ್ತು. ತದನಂತರದಲ್ಲಿ ಇದು ಯಲ್ಲಾಪುರ ತಾಲೂಕು ಮತ್ತು ಮುಂಡಗೋಡು ತಾಲೂಕು ಹಾಗೂ ಸಿರ್ಸಿ ತಾಲೂಕು ಕೇಂದ್ರ ಬಿಂದುವಾಗಿರುವುದರಿಂದ ಮಧ್ಯೆ ದಾರಿಯ ಹೋಗುವಂತ ದಾರಿಯಲ್ಲೇ ಈ ಸನ್ನಿಧಾನವಿರುವುದರಿಂದ ಭಕ್ತಾದಿಗಳ ಸಂಖ್ಯೆ ಅತಿಯಾಗಿ ಆಗಿ ಪ್ರತಿಯೊಂದು ಭಕ್ತಾದಿಗಳು ತಮ್ಮ ಹರಕೆಗಳನ್ನು, ತಮಗೆ ಬಂದ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತ ಈ ಉದ್ಭವ ಗಣಪತಿಯಲ್ಲಿ ಬೇಡಿಕೊಂಡಾಗ ಈ ಅಗೋಚರ ಶಕ್ತಿ ಮತ್ತು ಸಾಕ್ಷಾತ್ ಗಣಪತಿ ಇಲ್ಲಿ ತನ್ನ ಸ್ವರೂಪವನ್ನು ತೋರಿಸಿ ಭಕ್ತಾದಿಗಳಿಗೆ ಸನ್ಮಂಗಲವನ್ನು ಉಂಟು ಮಾಡಿದ್ದಕ್ಕೆ ಸಾಕಷ್ಟು ಉದಾಹರಣೆಗಳು ಲಭಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಳೆದ 4-5 ವರ್ಷಗಳಿಂದ ಈ ಸ್ಥಳದಲ್ಲಿ ಕೇವಲ ಒಂದು ಕಣಗಿಲ ಮರ ಮತ್ತು ಯಾವುದೇ ಒಂದು ಕಟ್ಟಡಗಳಿಲ್ಲಾಗಿತ್ತು. ಕಣಗಿಲ ಮರ, ಅದರೊಳಗೆ ಗಣಪತಿ ಉದ್ಭವವಾಗಿದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಆದರೆ ಇಲ್ಲಿ ಈ ದೇವರಿಗೆ ನಡೆದುಕೊಳ್ಳುವಂತಹ ಸರ್ವ ಭಕ್ತಾದಿಗಳು ಮತ್ತು ಊರ ನಾಗರಿಕರು ಸಮಸ್ತ ಯಾವುದ್ಯಾವುದೋ ಇಡೀ ರಾಜ್ಯದಿಂದ ಮತ್ತು ನಮ್ಮ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ನಡೆದುಕೊಂಡಿದ್ದರಿಂದ ಇದು ಇವತ್ತು ಉನ್ನತ ಸ್ಥಾನಕ್ಕೆ ಏರಿದೆ. ಇದೊಂದು ಶ್ರದ್ಧಾ ಕೇಂದ್ರವಾಗಿ ಈ ರೀತಿ ಈ ಸ್ಥಾನಕ್ಕೆ ಏರ್ಲಿಕ್ಕೆ ಆ ಗಣಪತಿ ಎಲ್ಲರಿಗೂ ದಿವ್ಯ ಶಕ್ತಿ ಕೊಟ್ಟಿದ್ದಾನೆ. ಮತ್ತು ನನ್ನ ಮೂಲಕ ಏನಾಗಿದೆ ಅಂತಂದ್ರೆ, ಇಲ್ಲಿ ಈ ಒಂದು ಕಾಯಕಲ್ಪ, ಈ ಶ್ರದ್ಧಾ ಕೇಂದ್ರಕ್ಕೆ ಒಂದು ಕಾಯಕಲ್ಪ ನೀಡಲಿಕ್ಕೆ ರಮೇಶ್ ಭಟ್ ಜಕ್ಕೊಳ್ಳಿ ಅಂದ್ರೆ ನನಗೆ ಯಾವುದೇ ಒಂದು ವಾಹನ ಇರಲಿ, ವಾಹನ ಇದ್ದು ಬಿಡ್ತದೆ, ಅದು ಚಲಿಸಲಿಕ್ಕೆ ಡ್ರೈವರ್ ಬೇಕು. ಇಲ್ಲಿ ಒಂದು ಅದ್ಭುತ ಶಕ್ತಿ ಇದೆ, ಅದನ್ನು ಶ್ರದ್ಧಾ ಕೇಂದ್ರವಾಗಿ ಪರಿವರ್ತನೆ ಮಾಡಲಿಕ್ಕೆ ಇಲ್ಲಿ ಭಕ್ತಾದಿಗಳು ಬಂದು ಒಂದು ಭಕ್ತಿಪೂರ್ವಕವಾಗಿ ನಮಸ್ಕರಿಸಲಿಕ್ಕೆ ಒಂದು ಆಲಯ ಬೇಕು. ಆ ಆಲಯ ನಿರ್ಮಾಣಕ್ಕೆ ಆ ಉದ್ಭವ ಗಣಪತಿ ಈ ಸೇವೆ ಮಾಡು ತಂದಂತ ನನಗೆ ಭಾಗ್ಯ ಕೊಟ್ಟಿದ್ದಾನೆ. ಮತ್ತು ಈ ಸಂದರ್ಭದಲ್ಲಿ ಮತ್ತೊಂದು ಹೇಳಲಿಕ್ಕೆ, ಯಾಕೆಂದ್ರೆ ನನಗೆ ಭಾವೋದ್ವೇಗ ಆಗ್ತಾ ಇದೆ. ಯಾಕೆಂದ್ರೆ ಆ ಸೇವೆ ಎಲ್ಲರಿಗೂ ಸಿಗುವಂತದ್ದಲ್ಲ. ಆ ಸೇವೆ ಮಾಡುವಂತ ದೇವರ ಸೇವೆ ಮಾಡುವಂತ ಭಾಗ್ಯ ನನಗೆ ಸಿಕ್ಕಿದಂತ ಈ ಸಂದರ್ಭದಲ್ಲಿ ನಾನು ತೀರಾ ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಹಿಂದೆ ವಾರಕ್ಕೊಮ್ಮೆ ಸೋಮವಾರ ಪೂಜೆ ಆಗ್ತಿತ್ತು. ಈಗ ಕಳೆದ 1 ಅಥವಾ 2 ವರ್ಷ, 1 ವರ್ಷದ ಹಿಂದಿಂದ ಇಲ್ಲಿ ಉಮ್ಮಚಿ ಸಂಕದಗುಂಡಿಂದ 13 ಕಿಲೋಮೀಟರ್ ಆಗ್ತದೆ. ಅಲ್ಲಿಂದ ರಾಮಕೃಷ್ಣ ಹೆಗಡೆ ಹೇಳುವವರು ದಿನನಿತ್ಯ ಬಂದು ಈ ದೇವರ ಪೂಜೆ ಮಾಡಿ, ಅನ್ನ ನೈವೇದ್ಯ ಮಾಡಿ, ಬಂದು ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತು ಸರ್ವ ಭಕ್ತಾದಿಗಳು ಈ ಗಣಪತಿಗೆ ತಮ್ಮ ಸೇವೆಯನ್ನ ಅತ್ಯುತ್ತಮ ರೀತಿಯಲ್ಲಿ ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಆ ಸರ್ವ ಭಕ್ತಾದಿಗಳಿಗೆ ಈ ಉದ್ಭವ ಗಣಪತಿ ಸನ್ಮಂಗಲವನ್ನು ಉಂಟು ಮಾಡಲಿ ಮತ್ತು ಎಲ್ಲರಿಗೂ ಸದ್ಭಕ್ತಿಯನ್ನು ಕೊಡಲಿ ಮತ್ತು ಅವರ ಬೇಡಿಕೆಗಳನ್ನು ಈಡೇರಿಸುವಂತಾಗಲಿ ಮತ್ತು ಈ ಶ್ರದ್ಧಾ ಕೇಂದ್ರ ಅತ್ಯುನ್ನತ ಮಟ್ಟಕ್ಕೆ ಇನ್ನೂ ಏರಬೇಕು ಮತ್ತು ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಆ ಗಣಪತಿ ಸರ್ವ ಭಕ್ತಾದಿಗಳಿಗೆ ಸನ್ಮಂಗಲವನ್ನು ಉಂಟು ಮಾಡಿದಂತ ಆ ಉದ್ಭವ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಅಷ್ಟರಲ್ಲಿ ಭಕ್ತಾದಿಗಳ ಪ್ರಸಾದ ಭೋಜನ ಮುಗಿಯುತ್ತಾ ಬಂದಿತ್ತು. ರಮೇಶ್ ಭಟ್ ದಂಪತಿಗಳು ಭೋಜನದಲ್ಲಿ ತೊಡಗಿಕೊಂಡರು. ಮೊದಲು ಊಟ ಮಾಡಿ ಬಂದ ಗಣ್ಯಮಾನ್ಯರೆಲ್ಲ ತಮ್ಮ ತಮ್ಮೊಳಗೆ ಮಾತಾಡಿಕೊಂಡು ನಗೆಯಾಡುತ್ತಿದ್ದರೆ, ವೈದಿಕ ಕೇಶವ ಭಟ್ ಅವರು ಈ ಉದ್ಭವ ಗಣಪತಿಯ ಬಗ್ಗೆ ಮಾತನಾಡಿದ್ದು ಹೀಗೆ.
ಪ್ರಸ್ತುತವಾಗಿ ನಾವು ಇರುವಂತಹ ಜಾಗ ಉದ್ಭವ ಕ್ಷೇತ್ರದ ಶ್ರೀ ಮಹಾಗಣಪತಿಯ ಒಂದು ಸನ್ನಿಧಿ. ಇಲ್ಲೊಂದು ಕಣಗಲ ಮರದ ಬುಡದಲ್ಲಿ ಗಣಪತಿಯ ಆಕಾರವನ್ನು ಹೊಂದಿ ಪ್ರತಿ ಸಂಕಷ್ಟಿಗೆ ಗಣಪತಿಯ ಹವನವನ್ನು, ನಿತ್ಯದ ಪೂಜೆಗಳನ್ನು, ಬಂದಂತಹ ವಾರ್ಷಿಕೋತ್ಸವದಲ್ಲಿ ಅನ್ನದಾಸೋಹವನ್ನು ಮಾಡುವಂತಹ ಶಕ್ತಿ ಆ ಮಹಾಗಣಪತಿಯ ಅನುಗ್ರಹದಿಂದ ಇಲ್ಲಿ ಪ್ರಾರಂಭವಾಗಿದೆ. ಇಲ್ಲಿಯ ಗ್ರಾಮಸ್ಥರು ಸೇರಿ ಮುಂದಾಳತ್ವವನ್ನು ರಮೇಶ್ ಭಟ್ರಿಗೆ ವಹಿಸಿ ಇಲ್ಲಿ ಬೇಕಾದಷ್ಟು ಜನ ಬಂದು ಅನ್ನದಾಸೋಹವನ್ನು ಮಾಡಿಕೊಂಡು ಹೋಗಲಿಕ್ಕೆ ಅಥವಾ ಅವರ ನಿತ್ಯವಾದಂತಹ ಗಣಪತಿ ಹವನ ಇತ್ಯಾದಿಗಳನ್ನು ಮಾಡಿಕೊಂಡು ಹೋಗಲಿಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಕೂಡ ಇಲ್ಲಿ ಮಹಾಗಣಪತಿಯ ಒಂದು ದಿವ್ಯವಾದಂತಹ ಶಕ್ತಿಯಿಂದ ಅಭಿವೃದ್ಧಿಯನ್ನು ಹೊಂದಿದೆ.
ಇಲ್ಲಿ ಶ್ರೀ ಉದ್ಭವ ಗಣಪತಿಯೊಂದಿಗೆ ನಾಗದೇವತೆ ಮತ್ತು ಚೌಡಿಯರಿಗೂ ಬೆಳಿಗ್ಗೆ ನಿತ್ಯ ಪೂಜೆ ಸಲ್ಲುತ್ತದೆ. ಪ್ರತಿ ಚತುರ್ಥಿಗೂ ಗಣಹವನಗಳು ನಡೆಯುತ್ತವೆ. ಅಷ್ಟಕ್ಕೂ ಈ ಉದ್ಭವ ಗಣಪತಿಯ ಪುಣ್ಯಕ್ಷೇತ್ರ ಇರುವುದು ಎಲ್ಲೆಂದರೆ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಕುಂದರ್ಗಿ ಪಂಚಾಯತ ವ್ಯಾಪ್ತಿಯ ದಂಡಿಗೆ ಮನೆ ಕಾಡಿನ ನಡುವೆ ಭರತನಹಳ್ಳಿಯಿಂದ ಮುಂಡಗೋಡಕ್ಕೆ ಹೋಗುವ ರಸ್ತೆಯ ಪಕ್ಕದಲ್ಲಿ.